ಪ್ರೀತಿಯ ದೇವಜನರೇ, ಯೇಸುವಿನ ಸುಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ವಂದನೆಗಳು ಪ್ರಿಯರೇ. ಪ್ರಿಯರೇ, ನಾವು ಬೈಬಲ್ನಲ್ಲಿರುವ ಪ್ರಭು ಯೇಸು ಹಾಗೂ ಸಮಾರ್ಯದ ಸ್ತ್ರೀಯಳ ಕಥೆಯನ್ನು ನೋಡೋಣ ಪ್ರಿಯರೇ. ಹಾಗಾದರೆ ನೀವು ಇದೇ ಮೊದಲು ಸಾರಿ ಈ ವಿಡಿಯೋವನ್ನು ನೋಡುವುದಾದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿಕೊಳ್ಳಿ. ಬನ್ನಿ ಪ್ರಿಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಿಯರೇ, ಹೀಗೆ ಯೇಸು ಶಿಷ್ಯರ ಜೊತೆ ಸಮಾರ್ಯದ ಸೀಮೆಯನ್ನು ಹಾದು ಹೋಗುವಾಗ ಸಮಾರ್ಯದ ಸೀಮೆಗೆ ಸೇರಿದ ಸುಕೇರೆಂಬ ಊರಿಗೆ ಬಂದರು. ಅದು ಯಾಕೋಬನು ತನ್ನ ಮಗನಾದ ಯೋಸೇಫನಿಗೆ ಕೊಟ್ಟ ಭೂಮಿಯ ಹತ್ತಿರದಲ್ಲಿತ್ತು. ಅಲ್ಲಿ ಯಾಕೋಬನು ತೆಗೆಸಿದ ಬಾವಿಯೂ ಇತ್ತು. ಯೇಸು ದಾರಿ ನಡೆದು ದಣಿದು ಹೆಚ್ಚು ಕಡಿಮೆ ಮಧ್ಯಾಹ್ನವಾಗಿತ್ತು. ಆತನ ಶಿಷ್ಯರು ಊಟಕ್ಕೆ ಬೇಕಾದದ್ದನ್ನು ತರುವುದಕ್ಕಾಗಿ ಊರೊಳಗೆ ಹೋಗಿರಲು ಸಾಮಾರ್ಯದವಳಾದ ಒಬ್ಬ ಹೆಂಗಸು ನೀರು ಸೇದುವುದಕ್ಕೆ ಬಂದಳು. ಪ್ರಿಯರೇ, ಆ ಸಮಾರ್ಯದ ಸ್ತ್ರೀಯಳು ಆ ಮಧ್ಯಾಹ್ನದ ಸಮಯದಲ್ಲಿ ಬಾವಿಯ ಬಳಿಯಲ್ಲಿ ನೀರನ್ನು ಸೇದುವುದಕ್ಕೆ ಬರುತ್ತಿದ್ದಳು. ಯಾಕೆಂದರೆ ಅವಳನ್ನು ನೋಡಿ ಯಾರು ಅವಮಾನಪಡಿಸಬಾರದೆಂದು. ಏಕೆಂದರೆ ಪ್ರಿಯರೇ, ಆ ಸ್ತ್ರೀಯಳ ನಡತೆ ಸಮಾಜದಲ್ಲಿ ಸರಿಯಿಲ್ಲದ ಕಾರಣ ಅದಕ್ಕಾಗಿ ಅವಳು ಆ ಮಧ್ಯಾಹ್ನದ ಸಮಯದಲ್ಲಿ ನೀರು ಸೇದುವುದಕ್ಕಾಗಿ ಬರುತ್ತಿದ್ದಳು. ಆದರೆ ಪ್ರಭು ಯೇಸು ಆ ಸಮಾರ್ಯದ ಸ್ತ್ರೀಯಳಿಗೂ ಕೂಡ ಜೀವನವನ್ನು ಉದ್ಧರಿಸಬೇಕೆಂದಿದ್ದರು. ಮತ್ತು ಪ್ರಭು ಯೇಸು ಆ ಬಾವಿಯ ಬಳಿಯಲ್ಲಿ ಕುಳಿತಿದ್ದರು. ಪ್ರಿಯರೇ, ಸ್ತ್ರೀಯಳು ನೀರು ಸೇದುವುದಕ್ಕಾಗಿ ಬಾವಿಯ ಬಳಿಯಲ್ಲಿ ಬಂದ ನಂತರ ಪ್ರಭು ಯೇಸು ಅವಳನ್ನು, ಅಮ್ಮ, ನೀರು ಕುಡಿಯುವುದಕ್ಕೆ ಕೊಡು ಎಂದು ಕೇಳಿದರು. ಆಗ ಸ್ತ್ರೀಯಳು, ಯಹೂದ್ಯರಾದ ನೀವು ಸಾಮಾರ್ಯದವಳಾದ ನನ್ನನ್ನು ನೀರು ಕೇಳುವುದು ಸರಿಯೋ ಎಂದು ಹೇಳಿದಳು. ಯಾಕೆಂದರೆ ಪ್ರಿಯರೇ, ಸಾಮಾರ್ಯದವರಿಗೂ ಯಹೂದ್ಯರಿಗೂ ಸ್ವಲ್ಪ ಕೂಡ ಆಗುತ್ತಿರಲಿಲ್ಲ. ಹಾಗೂ ಯಹೂದ್ಯರು ಸಾಮಾರ್ಯದವರನ್ನು ನೋಡಿ ತುಂಬ ದ್ವೇಷ ಮಾಡುತ್ತಿದ್ದರು ಹಾಗೂ ಅವರನ್ನು ತುಂಬ ಕೀಳಾಗಿ ಕೂಡ ನೋಡುತ್ತಿದ್ದರು ಪ್ರಿಯರೇ. ಆದ್ದರಿಂದಲೇ ಆ ಸಾಮಾರ್ಯದ ಸ್ತ್ರೀಯಳು ಯೇಸುವನ್ನು ನೋಡಿ, ನೀವು ಯಹೂದ್ಯರಾದ ನೀವು ಸಾಮಾರ್ಯದವಳಾದ ನನ್ನನ್ನು ನೀರು ಕೇಳುತ್ತೀರಲ್ಲ, ನನ್ನೊಟ್ಟಿಗೆ ಮಾತನಾಡುತ್ತೀರಲ್ಲ ಎಂದು ಹೇಳಿದಳು. ನಮ್ಮ ಪ್ರಭು ಯೇಸು ಎಲ್ಲರನ್ನೂ ಪ್ರೀತಿಸುವಂತಹ ದೇವರು ಪ್ರಿಯರೇ. ಅವರು ಯಾರನ್ನೂ ದ್ವೇಷ ಮಾಡುವುದಿಲ್ಲ. ಯಾಕೆಂದರೆ ಅವರಿಗೆ ಜಾತಿ ಭೇದ ಯಾವುದೂ ಇಲ್ಲ ಪ್ರಿಯರೇ. ನೀವು ಮೇಲಿನ ಜಾತಿ, ಕೆಳಗಿನ ಜಾತಿ ಯಾರೇ ಆಗಿದ್ದರೂ ಸರಿ, ಅವರು ನಿಮ್ಮನ್ನು ಜಾತಿಯಾಗಿ ನೋಡುವುದಿಲ್ಲ, ಬದಲಾಗಿ ಮನುಷ್ಯರನ್ನಾಗಿ ನೋಡಿ ಪ್ರೀತಿಸುತ್ತಾರೆ. ಅವರು ನಮ್ಮನ್ನು ತುಂಬಾ ಪ್ರೀತಿಸುತ್ತಾರೆ ಪ್ರಿಯರೇ. ನೀವು ಹೀಗೆ ಯೋಚಿಸಬೇಡಿ, ನಾನು ತುಂಬ ಕೆಳಗಿನ ಜಾತಿ, ನನ್ನನ್ನು ಯಾರು ಪ್ರೀತಿಸುತ್ತಾರೆ ಎಂದು. ಪ್ರಭು ಯೇಸು ನಮ್ಮನ್ನು ಸೃಷ್ಟಿಸಿದ್ದಾರೆ, ಜೀವವನ್ನು ನೀಡಿದ್ದಾರೆ ಅಂದ ಮೇಲೆ ಅವರು ಹೇಗೆ ನಮ್ಮನ್ನು ದ್ವೇಷಿಸಲು ಸಾಧ್ಯ ಪ್ರಿಯರೇ? ಅವರು ನಮ್ಮನ್ನು ತುಂಬ ಪ್ರೀತಿಸುತ್ತಾರೆ ಪ್ರಿಯರೇ. ಜಾತಿಯನ್ನು ಮನುಷ್ಯರು ಮಾಡಿರುವುದು ದೇವರಲ್ಲ. ಯಾಕೆಂದರೆ ಪ್ರಭು ಯೇಸು ಜಾತಿಯನ್ನು ನಾಶ ಮಾಡುವುದಕ್ಕಾಗಿ ಪ್ರಯಾಸಪಟ್ಟವರು. ಹಾಗೂ ಪ್ರಭು ಯೇಸು ಈ ಲೋಕದಲ್ಲಿರುವ ಎಲ್ಲ ಮಾನವರಿಗಾಗಿಯೂ ಕೂಡ ಬಂದಿದ್ದಾರೆ ಪ್ರಿಯರೇ.
ಹಾಗೂ ಎಲ್ಲರಿಗೂ ಸಮವಾಗಿಯೇ ಪ್ರೀತಿಸುತ್ತಾರೆ. ಮುಂದೆ ನೋಡುತ್ತೇವೆ, ಆ ಸ್ತ್ರೀಯಳು ಪ್ರಭು ಯೇಸುವನ್ನು ನೋಡಿ, ನೀನು ಯಹೂದ್ಯನಾದ ನೀನು ನನ್ನ ನಮ್ಮಲ್ಲಿ ನೀರು ಕೇಳುವುದು ಸರಿಯೋ ಎಂದು ಕೇಳಿ ಹೇಳಿದಳು. ಅದಕ್ಕೆ ಯೇಸು, ನಿಮ್ಮಲ್ಲಿ ನೀರು ಕೊಡು ಎಂದು ಕೇಳುತ್ತಿರುವ ಆ ವ್ಯಕ್ತಿಯನ್ನು ನೀನು ಅರಿತಿದ್ದರೆ ಆಗ ನೀನೇ ಆತನಲ್ಲಿ ಬೇಡುತ್ತಿದ್ದೆ, ಆಗ ನಿನಗೆ ಜೀವಜಲವನ್ನು ಕೊಡುತ್ತಿದ್ದರೆಂದು. ಅದಕ್ಕೆ ಸ್ತ್ರೀಯಳು, ನೀರು ಸೇದುವುದಕ್ಕೆ ನಿಮ್ಮಲ್ಲಿ ಏನೂ ಇಲ್ಲ, ಬಾವಿಯು ಆಳವಾಗಿದೆ, ಹೀಗಿರುವಲ್ಲಿ ನಿಮಗೆ ಜೀವಜಲ ಎಲ್ಲಿಂದ ಬಂದಿತು ಎಂದು. ಪ್ರಿಯರೇ, ಆ ಸಾಮಾರ್ಯ ಸ್ತ್ರೀಯಳಿಗೆ ತಿಳಿಯಲಿಲ್ಲ ಪ್ರಭು ಯೇಸು ನಿತ್ಯವಾದ ಜೀವಕರದ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದು. ನಂತರ ಪ್ರಿಯರೇ, ಪ್ರಭು ಯೇಸು ಆ ಸ್ತ್ರೀಯಳಿಗೆ, ನಾನು ಕೊಡುವ ನೀರನ್ನು ಕುಡಿದವರಿಗೆ ಎಂದಿಗೂ ಬಾಯಾರಿಕೆಯಾಗುವುದಿಲ್ಲ, ಆದರೆ ನೀನು ಕುಡಿಯುವಂತಹ ನೀರು ಮತ್ತೆ ಬಾಯಾರಿಕೆಯಾಗುತ್ತದೆ ಎಂದು ಹೇಳಿದರು. ಅದಕ್ಕೆ ಆ ಸ್ತ್ರೀಯಳು ಪ್ರಭು ಯೇಸುವನ್ನು ನೋಡಿ, ಹಾಗಾದರೆ ಆ ನೀರನ್ನು ನನಗೂ ಕೊಡಿ, ನಾನು ನೀರು ಸೇದಲು ಇಷ್ಟು ದೂರ ಬರಬಹು ಬರುವುದು ತಪ್ಪುವುದು ಎಂದು ಹೇಳುತ್ತಾಳೆ. ನಂತರ ಪ್ರಭು ಯೇಸು ಆ ಸ್ತ್ರೀಯಳನ್ನು ನೋಡಿ, ನೀನು ಹೋಗಿ ನಿನ್ನ ಗಂಡನನ್ನು ಕರೆದುಕೊಂಡು ಬಾ ಎಂದರು. ಅದಕ್ಕೆ ಆ ಸ್ತ್ರೀಯಳು, ನನಗೆ ಗಂಡನಿಲ್ಲ ಎಂದಳು. ಅದಕ್ಕೆ ಯೇಸು, ನೀನು ಸರಿಯಾಗಿ ಹೇಳಿದೆ, ನಿನಗೆ ಐದು ಜನ ಗಂಡಂದಿರು ಇದ್ದರು, ಈಗ ನಿನ್ನೊಡನೆ ಇರುವವನು ನಿನ್ನ ಗಂಡನಲ್ಲ, ನೀನು ಹೇಳಿದ್ದು ಸರಿಯೇ ಎಂದರು. ಆಗ ಸ್ತ್ರೀಯಳು, ನೀವು ಪ್ರವಾದಿಯೇ ಎಂದು ಹೇಳಿದಳು. ಪ್ರಿಯರೇ ಪ್ರಿಯರೇ ಅವಳು ಐದು ಜನರನ್ನು ಮದುವೆ ಮಾಡಿಕೊಂಡರೂ ಅವಳ ಜೀವನದಲ್ಲಿ ಅವಳು ಸಂತೋಷವಾಗಿ ಇರಲಿಲ್ಲ. ಆದರೂ ಅವಳು ಮತ್ತೊಬ್ಬನ ಜೊತೆಯಲ್ಲಿ ಇರುವುದಕ್ಕೆ ಒಪ್ಪಿಕೊಂಡಿರುತ್ತಾಳೆ. ಆದ್ದರಿಂದಲೇ ಅವಳು ನೀರನ್ನು ಸೇದಲು ಯಾರಿಗೂ ಕಾಣಿಸಿದ ಹಾಗೆ ಬರುತ್ತಿದ್ದಳು. ಆದರೆ ಪ್ರಭು ಯೇಸು ಅವಳ ಜೀವನದಲ್ಲಿ ನಡೆದ ಎಲ್ಲ ಸಂಗತಿಯನ್ನು ತಿಳಿದವರಾಗಿದ್ದರು. ಏಕೆಂದರೆ ದೇವರು ಮಾತ್ರವೇ ಮಾನವ ಹೃದಯವನ್ನು ಅರಿತಿರುವಂತಹ ದೇವರು ಪ್ರಿಯರೇ. ನಂತರ ಪ್ರಭು ಯೇಸು ಅವಳಿಗೆ ಹೋಗಿ ನಿನ್ನ ಗಂಡನನ್ನು ಕರೆದುಕೊಂಡು ಬಾ ಎಂದು ಹೇಳುತ್ತಾರೆ. ಯಾಕೆಂದರೆ ಅವಳು ಮಾಡುತ್ತಿರುವಂತಹ ತಪ್ಪು ಅವಳಿಗೆ ಅರ್ಥವಾಗಲಿ ಎಂದು, ಹಾಗೂ ಅವಳು ಮಾಡುತ್ತಿರುವಂಥ ತಪ್ಪು ಪಾಪಗಳನ್ನು ನೆನೆಸಿ ಪಶ್ಚಾತ್ತಾಪ ಪಡುವ ಮೂಲಕ ಪ್ರಭು ಯೇಸುವನ್ನು ನಂಬಿ ಹೃದಯದಿಂದ ಸ್ವೀಕರಿಸಿಕೊಳ್ಳುತ್ತಾಳೋ ಎಂದು, ಹಾಗೂ ಅವಳು ರಕ್ಷಣೆ ಹೊಂದಿ ನಿತ್ಯ ಜೀವ ಪಡೆದುಕೊಳ್ಳಬೇಕೆಂದು ಪ್ರಿಯರೇ. ಇದೇ ಪ್ರಿಯರೇ ಪ್ರತಿಯೊಬ್ಬನೂ ಮನುಷ್ಯನಿಗೂ ಬೇಕಾಗಿರುವುದು. ನಂತರ ಪ್ರಿಯರೇ, ಆ ಸ್ತ್ರೀಯಳು ಈ ಬೆಟ್ಟದ ಮೇಲೆ ದೇವರನ್ನು ಆರಾಧಿಸುತ್ತಿದ್ದರು, ಆದರೆ ನೀವು ಆರಾಧನೆ ಮಾಡತಕ್ಕ ಸ್ಥಳವು ಯೆರೂಸಲೇಮಿನಲ್ಲಿದೆ ಅನ್ನುತ್ತೀರಲ್ಲ ಎಂದು ಹೇಳಿದಾಗ ಯೇಸು ಆಕೆಗೆ, ಅಮ್ಮ, ನಾನು ಹೇಳುವ ಮಾತನ್ನು ನಂಬು, ಒಂದು ಕಾಲ ಬರುತ್ತದೆ, ಆ ಕಾಲದಲ್ಲಿ ನೀವು ತಂದೆಯನ್ನು ಆರಾಧಿಸಬೇಕಾದರೆ ಈ ಬೆಟ್ಟಕ್ಕೆ ಹೋಗುವುದಿಲ್ಲ, ಯೆರೂಸಲೇಮಿಗೂ ಹೋಗುವುದಿಲ್ಲ, ಬರಬೇಕಾದ ರಕ್ಷಣೆಯು ಯೆಹೂದ್ಯರೊಳಗಿಂದ ಬರುತ್ತದಷ್ಟೇ ಎಂದರು.
ಆದ್ದರಿಂದ ನಾವು ಅರಿತಿರುವುದನ್ನೇ ಆರಾಧಿಸುವವರಾಗಿದ್ದೇವೆ. ನೀವು ಅರಿಯದೇ ಇರುವಂಥದ್ದನ್ನು ಆರಾಧಿಸುವವರು. ಸತ್ಯಕ್ಕೆ ತಕ್ಕ ಹಾಗೆ ತಂದೆಯನ್ನು ಆರಾಧಿಸುವ ಕಾಲವು ಬರುತ್ತದೆ, ಅದು ಈಗಲೇ ಬಂದಿದೆ ಎಂದರು. ತಂದೆಯು ತನ್ನನ್ನು ಆರಾಧಿಸುವವರು ಇಂಥವರೇ ಆಗಿರಬೇಕೆಂದು ಇಷ್ಟಪಡುತ್ತಾರಲ್ಲವೇ? ಆತ್ಮರು ಆತ್ಮಸ್ವರೂಪನು ಆತನನ್ನು ಆರಾಧಿಸುವವರು ಆತ್ಮೀಯ ರೀತಿಯಲ್ಲಿ ಸತ್ಯಕ್ಕೆ ತಕ್ಕ ಹಾಗೆ ಆರಾಧಿಸಬೇಕು ಅಂದರು. ಯಾಕೆಂದರೆ ನಾವು ದೇವರನ್ನು ಆರಾಧಿಸುವಾಗ ತುಟಿಗಳಿಂದ ಅಲ್ಲ, ಬದಲಾಗಿ ಆತ್ಮದಿಂದ, ಹೃದಯದಿಂದ ಆರಾಧಿಸಬೇಕು. ದೇವರು ಈ ರೀತಿಯಾಗಿ ಆರಾಧಿಸುವವರನ್ನೇ ಇಷ್ಟಪಡುತ್ತಾರೆ ಪ್ರಿಯರೇ. ಕೆಲವರು ಚರ್ಚಿನಲ್ಲಿ ಕುಳಿತುಕೊಂಡಿರುತ್ತಾರೆ, ಆದರೆ ಅವರ ಮನಸ್ಸು ದೇವರಲ್ಲಿ ಇರುವುದಿಲ್ಲ, ಹೊರಗಡೆಯೇ ಇರುತ್ತದೆ. ದೊಡ್ಡ ದೊಡ್ಡ ಚರ್ಚುಗಳಲ್ಲಿ ಆರಾಧನೆಯನ್ನು ಮಾಡುತ್ತಿರುತ್ತಾರೆ, ಆದರೆ ಅವರ ಮೈಂಡ್ ಅಪ್ಸೆಟ್ ಆಗಿಯೇ ಇರುತ್ತದೆ. ಪ್ರಿಯರೇ, ನಾವು ದೇವರನ್ನು ಆರಾಧಿಸುವಾಗ ಆತ್ಮದಿಂದ ಸತ್ಯಕ್ಕೆ ತಕ್ಕ ಹಾಗೆ ಪ್ರಾರ್ಥಿಸುವಾಗ ದೇವರ ಪ್ರಸನ್ನತೆಯನ್ನು ಅನುಭವಿಸುತ್ತೇವೆ ಹಾಗೂ ದೇವರಿಗೆ ಮಹಿಮೆ ಉಂಟಾಗುವಂತೆ ಆರಾಧಿಸಬೇಕು ಪ್ರಿಯರೇ. ನಂತರ ಹೆಂಗಸು ಆತನಿಗೆ, ಮೆಸ್ಸಿಯನು ಅಂದರೆ ಕ್ರಿಸ್ತನು ಬರುತ್ತಾನೆಂದು ಬಲ್ಲೆನು, ಆತನು ಬಂದ ಮೇಲೆ ನಮಗೆ ಎಲ್ಲ ತಿಳಿಸುವನು ಎಂದು ಹೇಳಲು, ಯೇಸು ಆಕೆಗೆ, ನಿನ್ನ ಸಂಗಡ ಮಾತನಾಡುತ್ತಿರುವ ನಾನೇ ಆ ಮೆಸ್ಸಿಯನು ಎಂದು ಹೇಳಿದರು. ಆತನ ಶಿಷ್ಯರು ಅಷ್ಟರೊಳಗೆ ಬಂದು ಯೇಸು ಮಾತನಾಡುತ್ತಿರುವುದನ್ನು ನೋಡುತ್ತಿದ್ದರು. ನಂತರ ಆ ಸ್ತ್ರೀಯಳು ತನ್ನ ಕೊಡವನ್ನು ಅಲ್ಲಿಯೇ ಬಿಟ್ಟು ಊರೊಳಕ್ಕೆ ಹೋಗಿ ಜನರಿಗೆ, ಅಲ್ಲಿ ಬಂದಿದ್ದಾರೆ, ನಾನು ಇದುವರೆಗೂ ಮಾಡಿದ ಎಲ್ಲ ಮಾಡಿರುವುದನ್ನೆಲ್ಲ ನನಗೆ ಹೇಳಿದರು ಎಂದು. ಬರತಕ್ಕ ಕ್ರಿಸ್ತನು ಅವರೇ ಏನೋ ಎಂದಳು. ಆಗ ಜನರು ಆ ಊರಿನ ಸಾಮಾರ್ಯದವರೆಲ್ಲ ಅನೇಕರು ಪ್ರಭು ಯೇಸುವನ್ನು ನಂಬುವವರಾದರು. ಆದ್ದರಿಂದ ಆ ಸಾಮಾರ್ಯದವರು ಆತನ ಬಳಿಗೆ ಬಂದು, ನೀವು ನಮ್ಮಲ್ಲಿ ಇರಬೇಕೆಂದು ಪ್ರಭು ಯೇಸುವನ್ನು ಬೇಡಿಕೊಳ್ಳಲು ಅವರು ಎರಡು ದಿವಸ ಅವರಲ್ಲಿಯೇ ಇದ್ದರು. ನಂತರ ಪ್ರಭು ಯೇಸುವಿನ ವಾಕ್ಯವನ್ನು ಕೇಳಿ ನಂಬಿದರು, ರಕ್ಷಣೆಯನ್ನು ಕೂಡ ಹೊಂದಿದರು. ಪ್ರಿಯರೇ, ಸ್ತ್ರೀಯಳಿಗೆ ಬರಬೇಕಾದ ಲೋಕರಕ್ಷಕರು ಇವರೇ ಎಂದು ಹೇಳುತ್ತಿದ್ದರು. ಪ್ರಿಯರೇ, ಪ್ರಭು ಯೇಸು ಸುಕೇರೆಂಬ ಊರಿಗೆ ಹೋಗುವುದು ದೇವರ ಚಿತ್ತವಾಗಿತ್ತು. ಯಾಕೆಂದರೆ ಆ ಸಾಮಾರ್ಯದ ಸ್ತ್ರೀಯಳು ಹಾಗೂ ಅಲ್ಲಿ ವಾಸ ಮಾಡುವ ಜನರು ರಕ್ಷಣೆ ಹೊಂದಿ ನಿತ್ಯ ಜೀವವನ್ನು ಪಡೆದುಕೊಳ್ಳಬೇಕೆಂದು. ಯಾಕೆಂದರೆ ಅಲ್ಲಿರುವ ಜನರು ಪಾಪದಲ್ಲಿ ಬಿದ್ದಿದ್ದರು. ಹಾಗೂ ಆ ಸಾಮಾರ್ಯದ ಸ್ತ್ರೀಯಳು ಐದು ಜನರನ್ನು ಮದುವೆಯಾಗುತ್ತಾಳೆ. ಇದೇ ರೀತಿ ಪ್ರಿಯರೇ, ಪ್ರಭು ಯೇಸುವನ್ನು ತಿಳಿಯದೇ ಇರುವಂತಹ ಜನರು ಕೂಡ ಪಾಪದ ಮೇಲೆ ಪಾಪವನ್ನೇ ಮಾಡಿಕೊಂಡಿರುತ್ತಾರೆ. ನಾನು ಹೀಗೆ ಮಾಡುತ್ತೇನಲ್ಲ ಎಂದು ಸ್ವಲ್ಪ ಕೂಡ ಅರಿವೇ ಇರುವುದಿಲ್ಲ.
ಆದರೆ ಪ್ರಿಯರೇ, ನಮ್ಮ ಪ್ರಭು ಯೇಸು ದಯ ತೋರಿಸುವವರು. ಯಾಕೆಂದರೆ ಯಾವ ಮಾನವರು ಕೂಡ ಆತ್ಮನಾಶವಾಗಿ ಹೋಗಬಾರದೆಂದು ಪ್ರಿಯರೇ, ಪ್ರಭು ಯೇಸು ಅಲ್ಲಿರುವ ಜನರಿಗೆ ಆತ್ಮೀಕವಾದ ನೀರನ್ನು ತೆಗೆದುಕೊಂಡು ಹೋದರು. ಯಾಕೆಂದರೆ ಅಲ್ಲಿರುವ ಎಲ್ಲ ಜನರು ಉದ್ಧಾರವಾಗಲೆಂದು. ಆ ಸ್ತ್ರೀಯಳ ಹತ್ತಿರ ಪ್ರಭು ಯೇಸು ಆತ್ಮೀಕವಾದ ನೀರಿನ ಬಗ್ಗೆ ಮಾತನಾಡುತ್ತಾರೆ. ಪ್ರಿಯರೇ, ಈಗಲೂ ಕೂಡ ಪ್ರಭು ಯೇಸುವಿನಲ್ಲಿ ಆತ್ಮೀಕವಾದ ನೀರು ಹೇರಳವಾಗಿದೆ. ಪವಿತ್ರಾತ್ಮರ ಮೂಲಕ ಈ ನೀರನ್ನು ಎಲ್ಲರಿಗಾಗಿ ನೀಡಿದ್ದಾರೆ. ನಂತರ ಪ್ರಭು ಯೇಸು ಆ ಸ್ತ್ರೀಯಳ ಬಳಿ ಮಾತನಾಡುತ್ತಿರುವಾಗಲೇ ಅವಳು ತಂದಿದ್ದ ಕೊಡವನ್ನು ಅಲ್ಲಿಯೇ ಬಿಟ್ಟು ಹೋಗುತ್ತಾಳೆ. ಪ್ರಿಯರೇ, ಆ ಸಾಮಾರ್ಯದ ಸ್ತ್ರೀಯಳು ಬಿಟ್ಟು ಹೋದ ಕೊಡ ಪಾಪದ ಕೊಡವಾಗಿತ್ತು. ಅದನ್ನು ಅಲ್ಲಿ ಬಿಟ್ಟು ಹೋದಳು. ಹೌದು ಪ್ರಿಯರೇ, ನಾವು ಯಾವಾಗ ಪ್ರಭು ಯೇಸುವಿನಲ್ಲಿ ಮಾತಿನಲ್ಲಿ ಹಾಗೂ ಅವರ ವಾಕ್ಯದಲ್ಲಿ ವಿಶ್ವಾಸವಿಡುತ್ತೇವೋ, ಯಾವ ಪಾಪ ಬಿಡುವುದಕ್ಕೆ ಆಗುವುದಿಲ್ಲ ಎಂದು ನಾವು ಪರಿತಪಿಸುತ್ತಿರುತ್ತೇವೋ, ಆಗ ಪ್ರಭು ಯೇಸುವನ್ನು ವಿಶ್ವಾಸಿಸಿ ಅವರ ಮೇಲೆ ನಂಬಿಕೆ ಇಟ್ಟು ನಾವು ನಡೆಯುವಾಗ ಆ ಪಾಪವನ್ನು ಅಲ್ಲಿಯೇ ಬಿಟ್ಟು ಬಿಡುತ್ತೇವೆ ಪ್ರಿಯರೇ. ಯಾಕೆಂದರೆ ದೇವರ ವಾಕ್ಯದಲ್ಲಿ ಅಷ್ಟು ಬಲವಿದೆ ಪ್ರಿಯರೇ. ಹಾಗೂ ಸ್ತ್ರೀಯಳು ಆ ಸುಖೇರೆಂಬ ಊರಿಗೆ ಅವಳು ಕೂಡ ರಕ್ಷಣೆ ಹೊಂದುವುದಕ್ಕೆ ಕಾರಣವಾದಳು. ಪ್ರಿಯರೇ, ನೀವು ಯಾವಾಗ ಪ್ರಭು ಯೇಸುವನ್ನು ನೋಡುತ್ತೀರೋ ಆಗ ನೀವು ನೀವು ಪಡುತ್ತಿರುವಂತಹ ಅವಮಾನ, ನಿಂದೆ, ದೂಷಣೆಗಳು ಎಲ್ಲವನ್ನು ಪ್ರಭು ಯೇಸುವಿನ ವಾಕ್ಯ ನಿಮ್ಮನ್ನು ಬದಲಾವಣೆ ಮಾಡುತ್ತದೆ ಪ್ರಿಯರೇ. ಹಾಗೂ ಆ ಸಾಮಾರ್ಯದ ಬದುಕು ಹೇಗೆ ಬದಲಾವಣೆಯಾಯಿತೋ ಅದೇ ರೀತಿ ನಿಮ್ಮ ಬದುಕು ಕೂಡ ಬದಲಾವಣೆಯಾಗುತ್ತದೆ. ಹಾಗೆಯೇ ಸಾಮಾರ್ಯದ ಸ್ತ್ರೀಯಳ ಬದುಕು ಸಾಯುವುದಕ್ಕೆ ಮುಂಚೆ ಅವಳು ತನ್ನನ್ನು ಪರಿಶುದ್ಧಾತ್ಮನ ಕೈಯಲ್ಲಿ ಒಪ್ಪಿಸಿಕೊಟ್ಟಿರುತ್ತಾಳೆ. ಹಾಗೂ ಆತ್ಮೀಕವಾದ ನೀರನ್ನು ಕುಡಿದು ರಕ್ಷಣೆಯನ್ನು ಕೂಡ ಹೊಂದಿದಳು ಪ್ರಿಯರೇ. ಪ್ರಭು ಯೇಸುವಿಗೆ ಸಾಕ್ಷಿಯಾದಳು. ಪ್ರಿಯರೇ, ದೇವರ ರಾಜ್ಯದಲ್ಲಿ ಪ್ರಭು ಯೇಸು ಅವಳನ್ನು ಕೂಡ ಸ್ವಾಗತಿಸಬಹುದು ಪ್ರಿಯರೇ. ಹಾಗಾದರೆ ಈ ಸಾಮಾರ್ಯದ ಸ್ತ್ರೀಯಳ ಕತೆ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಪ್ರಭು ಯೇಸು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಹೇರಳವಾಗಿ ಧಾರಾಳವಾಗಿ ಆಶೀರ್ವದಿಸಲಿ. ಆಮೇನ್.